ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ಪೇಟೆ ಪೊಲೀಸರ ಮಿಂಚಿನ ಕಾರ್ಯಾಚರಣೆ. ಸಾಗರ ಆನಂದಪುರದಲ್ಲಿ ನಗದು ಸಹಿತ ಟಿವಿ, ಬೈಕ್ ಕದ್ದ ಕಳ್ಳರ ಬಂಧನ. ಮಾಲು ವಶ, ಪ್ರಕರಣ ದಾಖಲು. ಕಡಿಮೆ ಸಮಯದಲ್ಲಿ ಕಳ್ಳರ ಹಿಡಿದ ಪೊಲೀಸ್ ತಂಡಕ್ಕೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಂದ ಪ್ರಶಂಸೆ. ಸಾಗರ ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯಕ್ ಮಾಧ್ಯಮ ಹೇಳಿಕೆ.
ವ್ಯಾಪ್ತಿಯಲ್ಲಿ ಈ ಒಂದು 3-4 ತಿಂಗಳಿಂದ ಕೆಲವೊಂದು ಅಪರಾಧಗಳು ನಡೆದಿದ್ದು, ಮುಖ್ಯವಾಗಿ ಬೈಕ್ ಕಳವು ಇರಬಹುದು ಅಥವಾ ಈ ಮರ್ಗಿ ಏಜೆನ್ಸಿ ಅಂತ ಹೇಳಿ ಒಂದು ಏಜೆನ್ಸಿಯ ಶಟರ್ಸ್ ಅನ್ನ ಎತ್ತಿ ಕಳ್ಳರು ಕೆಲವೊಂದು ವಸ್ತುಗಳನ್ನು ಕಳವು ಮಾಡಿಕೊಂಡು ಇದರಲ್ಲಿ DVR ಸಹ ಹೋಗಿತ್ತು. ಈ ಪ್ರಕರಣವನ್ನ ಪತ್ತೆ ಹಚ್ಚಲು ನಮ್ಮ ನಗರ ಠಾಣೆಯ ಮುಖ್ಯವಾಗಿ ಇನ್ಸ್ಪೆಕ್ಟರ್ ಮತ್ತೆ PSI Yallappa ಮತ್ತೆ ಎಲ್ಲ PSI ಅವರು ಮತ್ತೆ ತಂಡದವರು, ಎಂಟ ಅಪರಾಧ ಸಿಬ್ಬಂದಿಗಳು ಮುತುವರ್ಜಿ ವಹಿಸಿ ಒಟ್ಟು ಮೂರು ಪ್ರಕರಣಗಳಲ್ಲಿ ಈಗಾಗಲೇ ಆರೋಪಿಯನ್ನ ಪತ್ತೆ ಮಾಡಿ ಆರೋಪಿತರಿಂದ ಸಂಬಂಧಪಟ್ಟ ಸ್ವತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮರ್ಗಿ ಏಜೆನ್ಸಿಗೆ ಸಂಬಂಧಪಟ್ಟಂತೆ ಅದು DVR ಹೋಗಿತ್ತು. ಆರೋಪಿತರನ್ನ ಪತ್ತೆ ಹಚ್ಚಿ ಆರೋಪಿತರಿಂದ ಸಂಬಂಧಪಟ್ಟ ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಅದೇ ರೀತಿ ಆನಂದಪುರ ಠಾಣೆಯಲ್ಲಿ ಶಟರ್ಸ್ ಅನ್ನು ಎತ್ತಿ ಟಿವಿಯನ್ನ ಕಿತ್ಕೊಂಡು ಹೋಗಿದ್ರು. ಆ ಕುರಿತಾಗಿ ಎರಡು ಟಿವಿಗಳನ್ನು ಸಹ ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಹಾಗೂ ಅತಿ ಪ್ರಮುಖವಾಗಿ ನಮ್ಮಲ್ಲಿ ಬೈಕ್ಗಳು ಪದೇ ಪದೇ ಕಳವಾಗ್ತಾ ಇದ್ವು. ಅದೇ ರೀತಿ ಸಾಕಷ್ಟು ಬೈಕ್ಗಳನ್ನ ಪತ್ತೆ ಮಾಡಿದ್ದಾರೆ. ಇಲ್ಲಿಯೂ ಸಹ ಒಂದು ಹೀರೋ ಹೋಂಡಾ ಬೈಕ್ ಅನ್ನು ನಿಲ್ಲಿಸಿದ್ದನ್ನ ಕಳವು ಮಾಡ್ಕೊಂಡು ಹೋಗಿದ್ರು. ಅದನ್ನು ಸಹ, ಉದಯ್ ಕುಮಾರ್ ಅನ್ನೋರ್ ಬೈಕ್ ಅನ್ನ, ಅದನ್ನು ಸಹ ಪತ್ತೆ ಮಾಡಿ ಆರೋಪಿತ ಮೊಹಮ್ಮದ್ ರಖಮ್ ಮತ್ತೆ ವಿನೋದ್ ಇವರು ಬೈಕ್ ಅಫೆಂಡರ್ಗಳಾಗಿ ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಬೈಕಿಗೆ ಸಂಬಂಧಪಟ್ಟಂತೆ ಜಾವೀದ್ ಖಾನ್, ರುಕ್ಮಾನ್, ಅಜ್ಗರ್ ಪಾಷಾ ಅಂತೇಳಿ ಇವರನ್ನು ಸಹ ದಸ್ತಗಿರಿ ಮಾಡಿ ಇವರುಗಳಿಂದ ಈಗಾಗಲೇ ಸ್ವತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ನಮ್ಮ ತನಿಖಾ ತಂಡದ ಅದರಲ್ಲೂ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದ್ದಾರೆ. ಇನ್ನು ಆರೋಪಿತರು ಗೊತ್ತಿದೆ. ಸ್ವಲ್ಪ ಹೆಚ್ಚಾಗಿ ಏನಾಗಿದೆ, ಔಟ್ಸೈಡರ್ಸ್ ಬಂದು ಅಪರಾಧ ಮಾಡ್ತಾ ಇದ್ದಾರೆ, not Sagara inside. ನಮಗೆ ಲೋಕಲ್ ಅಪರಾಧಿಗಳಾಗಿದ್ರೆ ನಮ್ಗೆ ಒಂದ್ ತಾಸು, 2 ತಾಸು ಅಥವಾ ಒಂದ್ ಎರಡು ಮೂರು ದಿವಸ ಹಿಡಿದು ಬಿಡಬಹುದು. ಇವರುಗಳು ಬಂದು ಅಂತರ್ರಾಜ್ಯ ಇರ್ತಾರೆ. ಕೆಲವೊಂದ್ ಕಡೆ ಉತ್ತರ ಕರ್ನಾಟಕ ಅಥವಾ ಏನೋ ದೂರದಿಂದ, ಇಲ್ಲಿ ನಮ್ಮ ಶಿವಮೊಗ್ಗದ ಸುಮಾರು 100-200 ಕಿಲೋಮೀಟರ್ ದೂರ ಪ್ರದೇಶದವರು ಇದ್ದಾರೆ. ಅವ್ರ ಕುರಿತಾಗಿ ಈಗಾಗಲೇ ಫಿಂಗರ್ ಪ್ರಿಂಟ್ಸ್ ಇರ್ಬೋದು, ಕೆಲವೊಂದು ಮಾಹಿತಿಗಳು ನಮ್ಮ ಹತ್ರ ಲಭ್ಯ ಇದ್ರು ಸಹ ಅವರು ಸಿಗ್ತಾ ಇಲ್ಲ. ತಗೊಂಡು ಹೇಳ್ತೀವಿ. ಇನ್ನು ವಾರ ಅಥವಾ ಒಂದು 10 ದಿವಸದಲ್ಲಿ ಇನ್ನೂ ಹೆಚ್ಚಿನ ಪ್ರಕರಣವನ್ನ ಪತ್ತೆ ಮಾಡಿ ಮತ್ತೆ ನಾವು ವರದಿನ ಕೊಡಬಹುದು ಅನ್ನುವಂಥ ಆತ್ಮವಿಶ್ವಾಸದಲ್ಲಿ ನಮ್ಮ ತನಿಖಾ ತಂಡ ಇದೆ.
ಎಷ್ಟೇ ಕಳುವು ಆಗ್ತಾ ಇಲ್ಲ ಅಂದ್ರೂ ಸಹ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಕಳುವು ಆಗ್ತದೆ. ನೀವು ಏನ್ ಅಡಿಕೆಯನ್ನ ಒಣಗಿಸ್ಲಿಕ್ಕೆ ಇಟ್ಟಿರ್ತೀರಾ, ಅಟ್ಲೀಸ್ಟ್ ಅಲ್ಲಿ ಒಂದು ಸಿಸಿ ಹಾಕೊಂಡು ಇಟ್ಕೊಳ್ಳೋದ್ರಿಂದ ಅವರಿಗೆ ಭಯ ಹೋಗ್ಬೋದು. ಇಲ್ಲ ಅಂದ್ರೆ ಒಮ್ಮೆ ಕಳುವಾಗೋದ್ಮೇಲೆ ಅವನ್ನ ಹುಡ್ಕೊಂಡು ರಿಕವರಿ ಮಾಡೋದು ಬಹಳ ಕಷ್ಟ. ಮತ್ತೆ 2-3 ತಿಂಗಳು ಹೋಗ್ತದೆ. ಪಾಪ ರೈತ ಬೆಳೆ ಬೆಳೆದ ಸಕಾಲದಲ್ಲಿ ಅವನ ಹಣನೂ ಸಿಗೋದಿಲ್ಲ. ಅಥವಾ ನಾವು ಸೀಸ್ ಮಾಡಿ PF ಹಾಕಿ ನಂತರದಲ್ಲಿ ಹಣ ಬರ್ಬೇಕಂದ್ರೆ ಅವರು 1 ಲಕ್ಷ ಆಗಬೇಕು, ಸಾಲ ಮಾಡ್ಕೊಂಡಿರ್ತಾರೆ ರೈತರು. ಸೊ ನಾನು ಅವ್ರ ಸುರಕ್ಷತೆ ದೃಷ್ಟಿಯಿಂದ ಆದಷ್ಟು ಎಪಿಎಂಸಿಗಳು ಅಥವಾ ಸಿಸಿ ಕ್ಯಾಮೆರಾ ಇದ್ದಲ್ಲೇ ಅವುಗಳನ್ನು ಇಡಬೇಕು. ಒಣಗಿಸುವಲ್ಲಿ ಅವರೇ ಇಟ್ಕೊಂಡು ಮಾಡಿ ಒಣಗಿದ ನಂತರದಲ್ಲಿ ಸುರಕ್ಷಿತ ಸ್ಥಳವನ್ನು ಹುಡುಕೋದು ಸೂಕ್ತ ಅಂತ ಹೇಳಿದ್ವಿ. ಮತ್ತು ಔಟ್ಸೈಡರ್ಸ್, ಯಾರೇ ಅಪರಿಚಿತರು ನಿಮ್ಮ ಗ್ರಾಮದಲ್ಲಿ ಅಡಿಕೆಗಳು ಖರೀದಿಗೆ ಬರಲಿ, ಪಾತ್ರೆ ಅಥವಾ ಏನೇ ಮಾರಾಟ ಮಾಡ್ಲಿಕ್ಕೆ ಬಂದ್ರು ಅವರುಗಳ ಫೋಟೋವನ್ನ ನೀವು ತಗೊಳ್ಬಹುದು. ಫೋಟೋವನ್ನ ತಕೊಂಡಿಟ್ಕೊಳ್ಳೋದ್ರಿಂದ ಮುಂದಿನ ದಿನದಲ್ಲಿ ನಮ್ಗೆ ಅವನು ಕಳ್ಳ ಹೌದೋ ಅಲ್ವೋ ಅನ್ನೋ ಅಂತ ನಾವು ಕಂಡುಹಿಡಿಯಲಿಕ್ಕೆ ಆಗ್ತದೆ. ಈಗಾಗಲೇ ನಮ್ದು ಇನ್ನೊಂದು ಸಿಸ್ಟಮ್ ಬಂದಿದೆ. ನಮ್ಮ ಸಾಗರದಲ್ಲಿ ಒಂದು ಕ್ಯಾಮೆರಾ ಇದೆ. ಶಿವಮೊಗ್ಗದ ಸ್ಮಾರ್ಟ್ ಸಿಟಿಯಲ್ಲಿ ಸಾಕಷ್ಟು ಕ್ಯಾಮೆರಾಗಳಲ್ಲಿ ಫೇಸ್ ರಿಕಗ್ನಿಷನ್ ಕ್ಯಾಮೆರಾಗಳಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅದು ಈಸಿ ಆಗಬಹುದು. ಸೊ ಅದನ್ನ ನಾವು ಸಂದೇಶ ಕೊಡ್ತಾ ಇದ್ದೀವಿ. ಹೇಳಿದ್ರೆ ಒಂದು ಈಗ ಲೇಬರ್ ಪ್ರಾಬ್ಲಮ್. ಸಾಮಾನ್ಯವಾಗಿ ಲೇಬರ್ಗಳು ಸಿಗ್ತಾ ಇಲ್ಲ ಅನ್ನೋ ಕಾರಣದಿಂದ ಹೊರ ರಾಜ್ಯ ದೇಶದಿಂದ ಬರ್ತಾ ಇದಾರೆ ಅಂತನೂ ಮಾಹಿತಿಗಳು. ಈ ಕುರಿತಾಗಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ಮಂದಿಯನ್ನ ನಾವು ನಿಯಂತ್ರಿಸಿದ್ದೀವಿ. ಈ ಔಟ್ ಆಫ್ ಸ್ಟೇಟ್, ಅಸ್ಸಾಂ ಇರಬಹುದು ಅಥವಾ ಉತ್ತರ ಉತ್ತರ ಭಾರತದಿಂದ ಬರುವಂತ ಲೇಬರ್ಗಳನ್ನು ಬಳಸ್ಕೊಳ್ತಾ ಇದ್ರೆ ಕಡ್ಡಾಯವಾಗಿ ಅವ್ರ ಆಧಾರ್ ಕಾರ್ಡು, ಅವ್ರ ಫೋಟೋ, ಅಷ್ಟಲ್ಲದೆ ಅವ್ರ ಪಾನ್ ಕಾರ್ಡು ಮತ್ತೆ ಅವ್ರದ್ದು ವೋಟರ್ ಐಡಿ, ಈ ಮಾಹಿತಿಗಳನ್ನು ನೀವು ಕಲೆಕ್ಟ್ ಮಾಡಲೇಬೇಕು. ಕಲೆಕ್ಟ್ ಮಾಡದೆ ನೀವೇನಾದ್ರು ಕೆಲಸ ಕೊಟ್ಟಿದ್ರೆ ಅದು ನಿಮ್ ತಪ್ಪಾಗ್ತದೆ ಅನ್ನೋದು ಒಂದೇ ಅಲ್ಲ, ಯಾರೋ ಆಗಂತುಕರಿಗೆ, ಅಪರಿಚಿತರಿಗೆ ಕೊಟ್ಟದ್ರಿಂದ ನಾಳೆ ನಿಮ್ಮಲ್ಲೂ ಪ್ರಕರಣಗಳು ದಾಖಲಾಗಬಹುದು ನಾಳೆ. ಯಾಕಂದ್ರೆ ನೀವೇ ಅದಕ್ಕೆ ದುಷ್ಪ್ರೇರಣೆ ಕೊಟ್ಟಿದ್ರಿ ಅಥವಾ ನಿಮ್ಮ ಕಾರಣದಿಂದಲೇ ಅವರು ಇಲ್ಲಿ ಬಂದು ಶೆಲ್ಟರ್ ತಗೊಂಡು ಅಂತ ಹೇಳಿ ನಿಮ್ಮ ಮೇಲೆ ಪ್ರಕರಣ ದಾಖಲಿಸಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರು ಅದೇ ರೀತಿ ಅಂದ್ಕೊಳ್ತಾರೆ. ಕಾನೂನಲ್ಲಿ ಅವಕಾಶ ಇದೆ. ಕಾನೂನು ಏನ್ ಹೇಳ್ತಾರೆ ಅಂದ್ರೆ, ಯಾರಿಗೆ ನೀವು ಮನೆ ಕೊಡ್ಬೇಕಿದ್ರೆ ಅಥವಾ ಶೆಲ್ಟರ್ ಕೊಡ್ಬೇಕಿದ್ರೆ ಅವನು ಯಾರು ಏನಂತ ತಿಳ್ಕೊಳ್ಬೇಕಾಗ್ತದೆ. ಕೇವಲ ಕೆಲವರು ವಿದೇಶಿಯರು ಬರ್ಬೋದು. ನಾವು ನೋಡಿದ್ವಿ, ನಮ್ಮ ಗ್ರಾಮೀಣ ಭಾಗದಲ್ಲಿ ಇಲ್ಲೇ ಅಂತಲ್ಲ, ಈ ಕಾಡು ಪ್ರದೇಶದಲ್ಲಿ ಕೊಲೆ ಮಾಡಿ, ಐದು ಆರು ಕೊಲೆ ಮಾಡಿದವರು, ಡ್ರಗ್ ಅಫೆಂಡರ್ಸ್ ಅಥವಾ ಗಾಂಜಾ ಬೆಳೆಲಿಕ್ಕೆ ಏನ್ ಮಾಡ್ತಾರೆ, ಇಲ್ಲಿ ಬಂದು ಸಣ್ಣ ಕೆಲಸ ಗಾಂಜಾ ಅಂತ ಇದು ಸಣ್ಣ ಪುಟ್ಟದು ಕೂಲಿ ಕೆಲಸ ಅಂತ ಬರೋದು, ಗಾಂಜಾ ಇದು ಮಾಡುದು. ಆಮೇಲೆ ಅರಣ್ಯ ಪ್ರದೇಶದಲ್ಲಿ ನಾವು ಹಕ್ಕಿಗಳನ್ನ ಹಿಡಿತೀವಿ ಅಥವಾ ಹಕ್ಕಿಗಳನ್ನ ಇಡ್ತೀವಿ ಅಂತ ಹೇಳಿ ಹುಲಿ ಬೇಟೆ ಆಡುವಂತ ಗ್ಯಾಂಗ್ಗಳು ಬಂದು ಜನರ ಮುಂದೆ ಕಾಣಿಸ್ಕೊಳ್ಳಿಕ್ಕೆ ಅವರು ಹಕ್ಕಿಗಳನ್ನ ಹಿಡ್ಕೊಂಡು ಅಥವಾ ಕಾಡಿನಲ್ಲಿ ಚಿಕ್ಕ ಉತ್ಪನ್ನ ಹಿಡ್ಕೊಳ್ತೀವಿ ಅಂತ ಹೇಳಿ ಓಪನ್ ಆಗಿ ತೋರಿಸ್ಕೊಳ್ತಾರೆ. ಬಟ್ ಇಂಟರ್ನಲ್ ಏನಾಗ್ತದೆ, ಥಿಕ್ ಫಾರೆಸ್ಟ್ ಅಲ್ಲಿ ಹೋಗ್ಕೊಂಡು ಆ ಕಾಡು ಪ್ರಾಣಿಗಳನ್ನು ಹೊಡೆಯುವುದು ಅಥವಾ ದೊಡ್ಡ ದೊಡ್ಡ ಅಪರಾಧಗಳನ್ನು ಮಾಡುವುದು ಅದೇ ಗ್ಯಾಂಗ್. ಆದ್ರಿಂದ ಅಟ್ಲೀಸ್ಟ್ ನೀವು ಅವ್ರ ಫೋಟೋಗಳನ್ನ ಮತ್ತೆ ಡೌಟ್ ಬಂತಂದ್ರೆ ದಯವಿಟ್ಟು ನಮಗೆ ಮಾಹಿತಿ ಕೊಟ್ಟರೆ ನಾವು ಫಿಂಗರ್ ಪ್ರಿಂಟ್ ತಗೊಳ್ತೀವಿ. ಒಮ್ಮೆ ಫಿಂಗರ್ ಪ್ರಿಂಟ್ ಸ್ಟೋರ್ ಆಯ್ತು ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ನಮಗೆ ಈಸಿ ಆಗ್ತದೆ. ಒಂದು, ಎರಡು, ತಾವು ಸಿಗಂದೂರು ರೋಡ್, ಸಿಗಂದೂರು ಕೆಲವೊಂದು ಮಾಹಿತಿ ಬಂದಿತ್ತು, ಯಾರೋ ಬೈಕ್ ನಲ್ಲಿ ಹೋಗ್ಕೊಂಡು ಜನರಿಗೆ ರಾತ್ರಿ ಸಮಯದಲ್ಲಿ ಸ್ವಲ್ಪ ಅಡ್ಡ ಹಾಕೋದು ಮಾಡ್ತಾ ಇದ್ರಂತ ಮಾಹಿತಿ ಬಂತು. ನಾನು ಮೂರ್ನಾಲ್ಕು ಸಾರಿ ಹೋಗಿದ್ದೆ ಅಲ್ಲಿ ಡ್ರೆಸ್ ಮಫ್ತಿ ಡ್ರೆಸ್ ಅಲ್ಲಿ, ಬಟ್ ನಮಗೆ ಕಂಡಿಲ್ಲ. ಈಗಾಗಲೇ ನಾನು ನಮ್ಮ ಮಫ್ತಿ ಅಲ್ಲಿ ಪೊಲೀಸರು ವಿದೌಟ್ ಯೂನಿಫಾರ್ಮ್ ದಲ್ಲಿ ಈಗಾಗಲೇ ಒಂದು ಎರಡು ಮೂರು ತಂಡಗಳನ್ನ ಮಾಡಿ ಬಿಟ್ಟಿದ್ದೀವಿ. ಬಟ್ ಏನಾಗ್ತದೆ, ನಮ್ಮ ಸಾಗರದಲ್ಲಿ ಸುತ್ತಮುತ್ತ ನೋಡಿದ್ರೆ ಸುಮಾರು 20-30 ರೋಡ್ಗಳು ಇದೇ ರೀತಿಯಾಗಿ ಆಗಾಗ ಕಂಪ್ಲೇಂಟ್ಗಳು ಬರ್ತಾ ಇರ್ತದೆ. ಸೊ ಸಾರ್ವಜನಿಕರು ನಮ್ಗೆ ಒಂದು ವಿನಂತಿ ಏನಂದ್ರೆ, ನೀವೆಲ್ಲ ಲೋಕಲ್ ಇರ್ತೀರ, ಅಲ್ಲಿ ಯಾರಾದ್ರೂ ನಿಂತ್ಕೊಂಡು ಕಾದು ಕೂತಿದ್ರೆ ತಾವು ನಿಲ್ಲಿಸ್ಕೊಂಡು ಅಥವಾ ಅಟ್ಲೀಸ್ಟ್ ಅವ್ರ ವೆಹಿಕಲ್ ನಂಬರ್ ಅನ್ನ ನೋಟ್ ಮಾಡ್ಕೊಂಡ್ರೆ ಒಳ್ಳೇದು. ವೆಹಿಕಲ್ಗಳಿಗೆ ನಂಬರ್ ಪ್ಲೇಟ್ ಏನಾದ್ರು ಚೇಂಜ್ ಮಾಡ್ತಾ ಇದ್ರೆ, ಡುಪ್ಲಿಕೇಶನ್ ಆಗ್ತಿದ್ರೆ ಗೊತ್ತಾಗ್ತಾ ಇರ್ತದೆ, ಸ್ಕ್ರೂ ಇರ್ತದೆ ಅಥವಾ ಏನು ಬೋಲ್ಟ್ ಇರ್ತದೆ, ಬೋಲ್ಟ್ ಸಿಸ್ಟಮ್ ಇರುವಂತ ಬೈಕ್ಗಳು ಬಂದ್ರೆ ಕಡ್ಡಾಯವಾಗಿ ದಯವಿಟ್ಟು ನಮ್ಮ ಮಾಹಿತಿಯನ್ನ ಕೊಡಿ ಅಂತ ನಾವು ಸಾರ್ವಜನಿಕರಿಗೆ ಹೇಳ್ತಾ ಇದೀವಿ. ಏನಾಗ್ತದೆ, ಈಗ ಅವನು ಕಳ್ಳ ಬಂದವನು ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡ್ಬಿಡ್ತಾನೆ. ಚೇಂಜ್ ಮಾಡ್ಲಿಕ್ಕೆ ಕೆಲವೊಂದು ಸ್ಕ್ರೂ ಡ್ರೈವರ್ ಇಂದ ಬಟನ್ ಬಿಡ್ತಾರೆ, ಬಟ್ ಆ ರೀತಿ ಬೈಕ್ ಗಳಿಗೆ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಸಾಮಾನ್ಯವಾಗಿ ಇದು ಬೈಕ್ ಅವರು ಮಾಡ್ತಾರಂತ ಇದೆ, ಇಬ್ರು ವ್ಯಕ್ತಿಗಳು ಬರ್ತಾ ಇದ್ರಂತ ಸುದ್ದಿ ಇದೆ. ಅದಕ್ಕಾಗಿ ಸಾರ್ವಜನಿಕರು ನನ್ನ ವಿನಂತಿ ಏನಂದ್ರೆ, ನಮ್ 24 ಅವರ್ಸ್ ಅಲ್ಲಿ ಪೊಲೀಸರು ಹೋಗ್ತಾ ಇರ್ಲಿಕ್ಕೆ ಆಗೋದಿಲ್ಲ, ಅಥವಾ ನಾವು ಕಳಿಸಿದ್ರು ಅವನಿಗೆ ಗೊತ್ತಾಗ್ತದೆ, ಅಥವಾ ಕಾನ್ಸಂಟ್ರೇಷನ್ ಜೊತೆ ತಾವುಗಳು ಒಂದು ತಾಸಲ್ಲಿ ಏನಿಲ್ಲ ಅಂದ್ರೆ 15ರಿಂದ 20 ಸಾರ್ವಜನಿಕರು ಪಾಸ್ ಆಗಿರ್ತೀರಿ. ನಿಂತವನು ಯಾರು ಅಂತ ತಾವು ನೋಡಿ, ಅಥವಾ ಯಾರೋ ಒಬ್ರು ನಿಂತ್ಕೊಂಡಿದ್ರೆ ಅವ್ರು ಯಾರು ಏನಂತ ಕೇಳಬಹುದು. ಫಸ್ಟ್ ಫೋಟೋ ತಗೊಂಡ್ಬಿಡಿ, ಮತ್ತೆ ನಮಗೆ ಮಾಹಿತಿಯನ್ನು ಕೊಟ್ರೆ ನಾವು 100% ಅದನ್ನ ಕ್ರಮ ತಗೊಳ್ತೀವಿ. ನಾವು ಇದನ್ನ ಎಲ್ಲ ಸಾರ್ವಜನಿಕರಿಗೂ, ಮುಖ್ಯವಾಗಿ ನಮ್ದು ಯೂತ್ ಕಮಿಟಿ ಅಂತ ಮಾಡಿದೀವಿ. ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಇದರ ಆದೇಶದ ಮೇರೆಗೆ ಮತ್ತು ಸರ್ಕಾರದ ಆದೇಶದ ಮೇರೆಗೆ ಯೂತ್ ಕಮಿಟಿ ಅಂತ ಮಾಡಿದೀವಿ. ಆ ಯೂತ್ ಕಮಿಟಿಯಿಂದ ನಾವು ಈಗಾಗಲೇ ಮಾನಿಟರ್ ಮಾಡ್ತಾ ಇದ್ದೀವಿ. ನಗರವರಿಗೆ ಹೇಳಿದ್ದೀನಿ, PSI ಹೇಳ್ತಾ ಇದ್ದೀನಿ, ಬ್ಯಾರಿಕೇಡ್ ಹಾಕೊಳ್ಳಿಕ್ಕೆ ಮತ್ತೆ ಇಲ್ಲಿ ಸೈಡ್ ಇರಿಸಬಾರ್ದು ಅಂತ ಹೇಳಿದ್ದೀನಿ. ಕ್ರಮ ತಗೊಂಡಿದ್ದೀವಿ. ಈಗೇನು ಸ್ವಲ್ಪ ದಿವಸದಿಂದ ನಾವು ಸ್ವಲ್ಪ ಬೇರೆ ಬೇರೆ ಕೆಲಸ ಇದ್ರೆ ಸ್ವಲ್ಪ ಆ ಕಡೆ ಕಾನ್ಸಂಟ್ರೇಷನ್ ಮಾಡಿ ಸರ್.